ನಾವಂತೂ ತೀರ್ಮಾನ ಮಾಡಿದ್ವಿ ಸರ್, ಈ ಚುನಾವಣೆ ಆ ಕಡೆದಲ್ಲಿ ಇರಬೇಕು. ದಲಿತ ಮುಖ್ಯಮಂತ್ರಿ ಅಂತ ಕೂಗು ಬಂದರೆ ಪ್ರಪ್ರಥಮವಾಗಿ ಗೋವಿಂದ ಕಾರಜೋಳ ಹೆಸರೇ ಇದ್ದಿದ್ದು.
ಮಾಡ್ಬೇಕಂತ ಆಲೋಚನೆ ಮಾಡಿದ್ವಿ, ಖಂಡಿತ ಮಾಡ್ತೀವಿ.
ವೀಕ್ಷಕರೇ, ಕೋಟೆನಾಡು ಚಿತ್ರದುರ್ಗದ ಕಮಲ ಪಡೆಯಲ್ಲಿ ಟಿಕೆಟ್ ವಿಚಾರವಾಗಿ ಕೋಲಾಹಲ ಸೃಷ್ಟಿಯಾಗಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಶಿಷ್ಯ ಹೊಳಲ್ಕೆರೆ ಬಿಜೆಪಿ ಶಾಸಕ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ ನಿಗಿ ನಿಗಿ ಕೆಂಡವಾಗಿ ಕುಳಿತಿದ್ದಾರೆ. ತಂದೆ ಮಗ ಇಬ್ಬರು ಕೂಡ ಬಿಜೆಪಿ ಹೈಕಮಾಂಡ್ ಅಷ್ಟೇ ಯಾಕೆ, ಬೇರೆ ಯಾರು ಬಂದು ಕನ್ವಿನ್ಸ್ ಮಾಡಿದ್ರೂ ತಣ್ಣಗಾಗುವ ಲಕ್ಷಣ ಕಾಣ್ತಾ ಇಲ್ಲ. ಕಾರಣ, ಪುತ್ರ ರಘುಚಂದನ್ಗೆ ಟಿಕೆಟ್ ನೀಡದೆ ಹೊರ ಜಿಲ್ಲೆಯವರಾದ ಮಾಜಿ ಡೆಪ್ಯೂಟಿ ಸಿಎಂ ಗೋವಿಂದ ಕಾರಜೋಳಗೆ ಬಿಜೆಪಿ ಟಿಕೆಟ್ ಘೋಷಣೆ ಮಾಡಿರೋದು ತಂದೆ ಮಕ್ಕಳ ಆಕ್ರೋಶಕ್ಕೆ ಕಾರಣವಾಗಿದೆ. ಎಸ್ಸಿ ಸಮುದಾಯದ ಬೋವಿ ಸಮಾಜಕ್ಕೆ ಬಿಜೆಪಿ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಇಬ್ಬರು ಮುಂದಾಗಿದ್ದಾರೆ.
ಹೇಳಿ ಸರ್.
ಅದೇ ಏನು ನಿರ್ಧಾರ ಮಾಡಿದ್ರು ಸರ್ ಕೊನೆಗೆ?
ಸರ್, ಇವಾಗ ಪಾರ್ಟಿಯವ್ರಿಗೆ ನಾವು ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾವ ಸಾಧಕ ಬಾಧಕ ವಿಚಾರಗಳನ್ನ ತಿಳಿಸಿದ್ದೀವಿ. ಈಗ ಪಾರ್ಟಿಯವ್ರ ಕೈಲಿದೆ ಸರ್, ನಮ್ಮ ನಿರ್ಧಾರ ಏನು ತಗೋಬೇಕು ಅನ್ನೋದು ಪಾರ್ಟಿಯವ್ರು ತೀರ್ಮಾನ ಮಾಡಬೇಕು. ನಾವಂತೂ ತೀರ್ಮಾನ ಮಾಡಿದ್ದೀವಿ ಸರ್, ಈ ಚುನಾವಣೆ ಆ ಕಡೆದಲ್ಲಿ ಇರಬೇಕು ಅಂತ. ಅದನ್ನು ಯಾವ ರೀತಿ ಇರಿಸ್ಕೋಬೇಕು ಅನ್ನೋದು ಪಾರ್ಟಿ ಕೈಲಿದೆ ಸರ್. ನಮ್ಮ ಪ್ರಶ್ನೆ ಒಂದೇ ಸರ್, ಗೋವಿಂದ ಕಾರಜೋಳವ್ರಿಗೂ ಚಿತ್ರದುರ್ಗಕ್ಕೆ ಏನು ಸಂಬಂಧ? ಗೋವಿಂದ ಕಾರಜೋಳವ್ರಿಗೆ ಏನು ಸಂಬಂಧ ಇದೆ ಅಂತ ಕೊಡ್ತೀರಾ? ಎಷ್ಟು ತಾಲೂಕಿದೆ ಅಂತ ಗೊತ್ತಾ? ಎಷ್ಟು ಹೋಬಳಿ ಇದೆ ಅಂತ ಗೊತ್ತಾ? ಜಿಲ್ಲಾ ಪಂಚಾಯತ್ ಸದಸ್ಯರು ಯಾರು ಗೊತ್ತಾ? ತಾಲೂಕು ಪಂಚಾಯತ್ ಸದಸ್ಯರು ಯಾರು ಗೊತ್ತಾ? ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕರ್ತ ಮೂಲವಾಗಿ ಸಮಸ್ಯೆ ಅನುಭವಿಸಿರೋದು ಏನಂತ ಗೊತ್ತಾ? ಏನಾದ್ರು ತಿಳ್ಕೊಬೇಕಲ್ಲ ಸರ್. ಯಾರೋ ಒಬ್ಬ MLC ಹೇಳ್ದ, ಯಾರೋ ಒಬ್ಬ ex-MLA ಹೇಳ್ದ ಅಂತೇಳಿ ಅವ್ರು ಬಂದುಬಿಟ್ರೆ ಏನು ಸರ್? ಒಬ್ಬರು ಭಾಳ ಅಂತರದಲ್ಲಿ ಹೋಗಿದ್ದಾರೆ, ಒಬ್ಬರು ಸ್ವಲ್ಪ ಅಂತರದಲ್ಲಿ ಉಳ್ಕೊಂಡಿದ್ದಾರೆ. ಅಂಥವ್ರ ಮಾತು ಕೇಳ್ಕೊಂಡು ನೀವು ಬಂದುಬಿಟ್ರೆ ನಾಳೆ ಪಾರ್ಟಿ ಕಾರ್ಯಕರ್ತ ಸರ್ ನಿಮ್ಮ ದುಡ್ಡು ನಿಮಗೋಸ್ಕರ ದುಡಿಯೋನು ಅವರೆಲ್ಲ ಬರೋದು, ಅವ್ರು ಆರಾಮಾಗಿ AC ಕಾರ ತಿರುಗಾಡ್ಕೊಂಡಿರ್ತಾರೆ. ನಾಳೆ ದಲಿತ ಮುಖ್ಯಮಂತ್ರಿ ಅಂತ ಕೂಗು ಬಂದರೆ ಪ್ರಪ್ರಥಮವಾಗಿ ಗೋವಿಂದ ಕಾರಜೋಳ ಹೆಸರೇ ಇದ್ದಿದ್ದು. ಅಂಥ ಗೋವಿಂದ ಕಾರಜೋಳ ಯಾಕೆ ಇಷ್ಟು ದೊಡ್ಡ ತೀರ್ಮಾನಕ್ಕೆ ಬಂದರು ಅನ್ನೋದು ನನ್ನ ಪ್ರಶ್ನೆ. ಇವಾಗ ನಾಳೆ ಏನಾದ್ರು ಅಂಥ ಪರಿಸ್ಥಿತಿ ಬಂದರೆ ಇಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿ ಹೋದ್ರಿ ಅನ್ಕೊಳ್ಳಿ, ಸೋತ್ರಿ ಅನ್ಕೊಳ್ಳಿ, ನಿಮ್ಮ ರಾಜಕೀಯವಾಗಿ ಎಷ್ಟು ಹಿನ್ನಡೆ ಆಗುತ್ತೆ ನಿಮಗೆ. ನಾನು ನಿಮ್ಮ ಮಗನ ವಯಸ್ಸಿನ ಸರ್, ಹಾಂ, ನಮಗೆ ಒಂದು ಅವಕಾಶ ಕೊಡ್ಬೋದಿತ್ತು ನೀವು. ಉಪಮುಖ್ಯಮಂತ್ರಿ ನೀವೇ ಆಗಿ, ದಲಿತ ಕೋಟದಲ್ಲಿ ಮಂತ್ರಿಗಳು ನೀವೇ ಆಗಿ, MLAಗಳು ನೀವೇ ಆಗಿ, ಮತ್ತು ಬೇರೆ ಏನಕ್ಕೆ ನೀವು ದಲಿತ ನಾಯಕ ಅಂತ ಹೇಳ್ಕೊಳೋದು?
ಎಲ್ಲ ನಿಮಗೆ ಬೇಕಂದರೆ ಏನು ಸರ್ ಇದು ಯಾವ ನ್ಯಾಯ? ಪಾರ್ಟಿ ಅವಕಾಶ ಮಾಡಿಕೊಡ್ತು ಸರ್. ನಾನು ಪೂರ್ತಿ ಪಾರ್ಟಿಯ ಪ್ರಮಾಣ ಯಾವ ರೀತಿ ನಡೀತು ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ಪ್ರತಿಯೊಂದು ಸರ್ವೆ ಆಕಾಂಕ್ಷೆಗಳಲ್ಲಿ ನನ್ನ ಹೆಸರು ಇದ್ದಿದ್ದು. ನೀವು ಯಾವ ರೀತಿ ಹಿರಿಯರಿದ್ದೀರಿ ಸರ್, ನಮ್ಮ ತಂದೆ ಸಮಾನರು ನೀವು. ನೀವು ಯಾವ ರೀತಿ ಮನವೊಲಿಸಿದ್ರಿ ಪಾರ್ಟಿಯವ್ರನ್ನ? ನಮ್ಮ ಆನೇಕಲ್ ನಾರಾಯಣ ಸ್ವಾಮಿಯವ್ರು ಯಾವ ರೀತಿ ಪ್ರಯತ್ನ ಬಿದ್ದರು? ಆನೇಕಲ್ ನಾರಾಯಣ ಸ್ವಾಮಿಯವರು ಚಿತ್ರದುರ್ಗ ಕೊಟ್ಟಿದ್ದು ಎರಡೇ ಸರ್, ಒಂದು ಅಭಿವೃದ್ಧಿ ಹೀನ ಚಿತ್ರದುರ್ಗ, ಒಂದು ಗೋವಿಂದ ಕಾರಜೋಳ. ಇವೆರಡು ಬಿಟ್ಟರೆ ಆನೇಕಲ್ ನಾರಾಯಣ ಸ್ವಾಮಿಯವ್ರ ಸಾಧನೆ ಯಾವ ಥರದ್ದು ಇಲ್ಲ ಸರ್. ಮತ್ತು ಬಾಯಿ ಮಾತೆತ್ತಿದ್ರೆ ಹೇಳಿದ್ರೆ ಸರ್, ಚಿಟಿಕೆ ಹೊಡೆದು ನಾರಾಯಣ ಸ್ವಾಮಿ ಯಾರಿಗೂ ಬಗ್ಗಲ್ಲ, ನಾರಾಯಣ ಸ್ವಾಮಿ ಅದು, ನಾರಾಯಣ ಸ್ವಾಮಿ ಇದು ಅಂತ. ನೀವು ಹಂಗಿದ್ರೆ ಆನೇಕಲ್ ಯಾಕೆ ಸ್ವಾಮಿ ಸೋಲ್ತಿದ್ರಿ 3-4 ಸರಿ? ನಿಮ್ಮ ಶಕ್ತಿ ಏನೈತೆ ಅಲ್ಲಿ ತೋರಿಸ್ಬೇಕಿತ್ತು. ಚಿತ್ರದುರ್ಗದಲ್ಲೆಲ್ಲ ನೀವು ಬಂದು ಆಟಾಡ್ಬೇಕಾಗಿರೋದು, ನೀವು ಆಟಾಡ್ಬೇಕಾಗಿರೋದು ಆನೇಕಲ್ಲಲ್ಲಿ. ನಾವು ಚಿತ್ರದುರ್ಗದಲ್ಲಿ ತಾನೇ ಆಟಾಡ್ತಿದ್ವಿ. ನಾವು ಬಂದು ಆನೇಕಲ್ಲಲ್ಲಿ ನಾಮಿನೇಷನ್ ಹಾಕಿದ್ದೀವಾ? ನಾವು ಆನೇಕಲ್ಲಲ್ಲಿ ಬಂದು ರಾಜಕಾರಣ ಮಾಡಿದ್ವಾ? ಹಾಂ, ನಿಮ್ಗೆ ಯಾಕೆ ಚಿತ್ರದುರ್ಗದ ಮೇಲೆ ಅಷ್ಟು ಆಸೆ
ಸರ್, ಈಗ ವರಿಷ್ಠರ ಜೊತೆಗೆ ಸಂಪರ್ಕದಲ್ಲಿದ್ದೀರಾ ತಾವು? ಯಾರಾದರೂ ಭರವಸೆ ಕೊಟ್ಟಿದ್ದಾರಾ ಮತ್ತೆ ಬದಲಾವಣೆ ಮಾಡಿ ಕೊಡ್ತೀವಿ ಅಂತೇಳಿ?
ಸರ್? ನನ್ನನ್ನು ಯಾರೂ ಸಂಪರ್ಕಿಸಿಲ್ಲ ಸರ್. ಒಂದಿಬ್ಬರು ಫೋನ್ ಮಾಡಿದರು, ಸಂಘ ಪರಿವಾರದವರು ಹಿರಿಯರು ಫೋನ್ ಮಾಡಿದರು. ನಾನು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ದೀನಿ ಸರ್. ನಮ್ಮ ಸಮಾಜಕ್ಕೊಂದು ಅನ್ಯಾಯ ಆಗಿದೆ. 5 ಕ್ಷೇತ್ರದಲ್ಲಿ 5 SC ಕ್ಷೇತ್ರ ಇದೆ. ಇವಾಗ ಚಲವಾದ್ರಿಗೆ ಒಂದು ಕಡೆ ಕೊಟ್ಟಿದ್ದೀರಾ, ಮಾದಿಗರಿಗೆ ಒಂದು ಕಡೆ ಕೊಟ್ಟಿದ್ದೀರಾ, ಲಂಬಾಣಿಯರಿಗೆ ಒಂದು ಕಡೆ ಕೊಟ್ಟಿದ್ದೀರಾ, ರೈಟ್ಗೆ ಒಂದು ಕಡೆ ಕೊಟ್ಟಿದ್ದೀರಾ. ಬೋವಿ ಸಮಾಜನೂ ದೊಡ್ಡ ಸಂಖ್ಯೆಯಲ್ಲಿದೆ. ಇದಕ್ಕೆ ಅನ್ಯಾಯ ಮಾಡಿಬಿಡ್ರಿ ಅಂತ ಕೇಳಿದ್ದೀವಿ ಸರ್. ಅವರು ವಿಮರ್ಶಿಸ್ತೀವಿ, ಇದನ್ನು ಮತ್ತೆ ತೀರ್ಮಾನ ಮಾಡೋದಕ್ಕೆ ಹೇಳ್ತೀವಿ ಅಂತ ಸಂಘದ ಪ್ರಮುಖರು ಇಬ್ಬರು ಹಿರಿಯರು ಫೋನ್ ಮಾಡಿದರು ಬೆಂಗಳೂರಿಂದ, ಅವ್ರ ಹತ್ರ ಮಾತಾಡಿದ್ವಿ.
ಚುನಾವಣೆಗೆ ಸ್ಪರ್ಧೆ ಮಾಡೋದು ಖಚಿತ?
ನಾವು ಚುನಾವಣೆಯಲ್ಲಿ ಇರಬೇಕು ಅನ್ನೋದು ನಿರ್ಧಾರ ಮಾಡಿದ್ದೀವಿ ಸರ್. ಯಾವ ರೀತಿ ಇರಬೇಕು ಅನ್ನೋದು ಪಕ್ಷದ ಕೈಲಿದೆ ಸರ್. ನಾವಂತೂ ಇರಬೇಕಂತ ತೀರ್ಮಾನ ಮಾಡಿದ್ದೀವಿ ಸರ್.
ಯಾವತ್ತು ನಾಮಿನೇಷನ್?
ಅದೇ ಸರ್ ಅನ್ಕೊಂತಿದ್ದೀವಿ, ಇನ್ನೂ ಅದೇನೋ ಡೇಟು ಅವು ಇವು ಎಲ್ಲ ಕೇಳ್ತಿದ್ದಾರೆ, 3-4 ಅಂತ ಏನೋ ಅಂತಿದ್ದಾರೆ. ಸೊ ಮಾತಾಡಿ ನಾವು ಇವತ್ತಿನ ಕಾರ್ಯಕರ್ತ ಸಭೆ ಆಗಿದೆ, ಅಭಿಪ್ರಾಯ ತಗೊಂಡಿದ್ದೀವಿ. ಮುಖಂಡರುಗಳ ಹತ್ರ ಅಭಿಪ್ರಾಯ ಆಗಿದೆ. ಬೆಳಗ್ಗೆ ಇಲ್ಲಿಗೆ ಬರೋಕ್ಕೆ ಮುಂಚೆ ಮನೆಯಲ್ಲೆಲ್ಲ ಮುಖಂಡರು ಬಂದಿದ್ದರು, ಅಭಿಪ್ರಾಯ ಸಂಗ್ರಹ ಮಾಡಿದ್ದೀವಿ. ಏನು ತೀರ್ಮಾನ ಮಾಡ್ತಾರೆ ನಾನು ಹೇಳಿದ್ನಲ್ಲ ಸರ್, ನಾನು ಭಾಷಣದಲ್ಲಿ ಹೇಳ್ಬಿಟ್ಟಿದ್ದೀನಿ. ನಮ್ಮ ತಂದೆಯವರು ನಮ್ಮ ಕಾರ್ಯಕರ್ತರು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾನು ಬದ್ಧ.
ರಘುಚಂದನ್ ಇನ್ನೂ ಯುವಕ, ಆದರೂ ತನ್ನ ಮಾತಿನುದ್ದಕ್ಕೂ ಕಾರಜೋಳ ವಿರುದ್ಧ ಹರಿಹಾಯ್ದಿರುವ ಚಂದನ್ ಸಂಸದ ಎ ನಾರಾಯಣಸ್ವಾಮಿ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಇದಿಷ್ಟೇ ಅಲ್ಲ, ನಾವಂತೂ ಚುನಾವಣಾ ಅಖಾಡದಲ್ಲಿ ಇರೋದು ನಿಶ್ಚಿತ ಎನ್ನುವ ನಿರ್ಣಯಕ್ಕೆ ಬಂದಿದ್ದು, ತಮ್ಮ ಬೆಂಬಲಿಗರ ಸಭೆ ನಡೆಸಿ ದುರ್ಗದ ಸ್ವಾಭಿಮಾನದ ಪ್ರಶ್ನೆ ಗೋ ಬ್ಯಾಕ್ ಕಾರಜೋಳ ಭಿತ್ತಿಪತ್ರ ಪ್ರದರ್ಶನ ಮಾಡುವ ಮೂಲಕ ಬಿಜೆಪಿಗರ ನಿರ್ಧಾರಕ್ಕೆ ತಂದೆ ಮಗ ಇಬ್ಬರು ಸೆಡ್ಡು ಹೊಡೆಯಲು ಸಜ್ಜಾಗಿದ್ದಾರೆ.
8 ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರು, ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು, ನಮ್ಮ ಅಭಿಮಾನಿಗಳು ಮುಖ್ಯ. ನಮ್ಮ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಒಕ್ಕೂರಿನಿಂದ ನನಗೆ ಅವಕಾಶ ಏನು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರ ಮುಂದಿನ ನಡೆಯನ್ನು ನಾನು ಮತ್ತೆ ತಿಳಿಸ್ತೀನಿ. ಅದಕ್ಕೋಸ್ಕರ ನಾನೊಬ್ಬನೇ ನನಗೆ ಅವಕಾಶ ಕೊಟ್ಟ ಮೇಲೆ ನಾನು ಸಾಧಕ ಬಾಧಕ ಆಲೋಚನೆ ಮಾಡಿ ನಾನು ತಕ್ಷಣ ತಿಳಿಸ್ತೀನಿ. ನಾವು 3ನೇ ತಾರೀಕು ನಾಮಿನೇಷನ್ ಮಾಡಬೇಕು ಅನ್ನೋದು ಕೂಡ ನಾವು ಆಲೋಚನೆ ಮಾಡಿದ್ವಿ. ಇನ್ನೂ ನಾ ಪಕ್ಕ ಮಾತಾಡಿ ನಿಮ್ಗೆ ತಿಳಿಸ್ತೀನಿ.
ಅಂದರೆ ಬಂಡಾಯ ಅಂದರೆ
ಪಕ್ಷೇತರವಾಗಿ ನಿಲ್ಲೋದು ಖಚಿತ ಸರ್.
ನಾವು ಇನ್ನೂ ಕಾಲ ಮಿಂಚಿಲ್ಲ, ಟಿಕೆಟ್ ಕೇಳ್ತಾ ಇದ್ದೀವಿ. ಅವ್ರು ಕೊಡ್ತಾರೆ ಬಿಡ್ತಾರೆ, ಅವ್ರ ನಿರ್ಧಾರ, ಅವ್ರು ಏನು ಮಾಡ್ತಾರೆ ನೋಡ್ತೀವಿ. ಅದಾದ್ಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಅಂದ್ರೆ ಈಗ ಕೊಡದೇ ಇದ್ರೆ ಒಂದು ಪಕ್ಷ ಸರ್, ಈಗ ಕೊಡದೇ ಇದ್ರೆ ಮೂರು ಅಲ್ಲಲ್ಲ ಸರ್, ಕೊಡದೇ ಇದ್ರೆ 3ನೇ ತಾರೀಕು ನಾಮಿನೇಷನ್ ಮಾಡ್ತೀರಾ?
ಆವಾಗಲೇ ಈಗಲೇ ನಾನು ಅದನ್ನು ಹೇಳಕ್ಕೆ ತಯಾರಿಲ್ಲ. ನಾವು ನಾಮಿನೇಷನ್ ಮಾಡ್ಬೇಕಂತ ಆಲೋಚನೆ ಮಾಡಿದ್ವಿ, ಖಂಡಿತ ಮಾಡ್ತೀವಿ.
ಅಲ್ಲ, ಇನ್ನೂ ಭರವಸೆ ಇದೆಯಾ ಸರ್ ಟಿಕೆಟ್ ಬದಲಾವಣೆ ಮಾಡಿ ಕೊಡ್ತಾರಂತೇಳಿ?
ಈಗ ಮತ್ತು
ಯಾರಾದರೂ ಮಾತಾಡಿದಾರ ವರಿಷ್ಠರು?
ನಾನು ಒಬ್ಬ ಸೀನಿಯರ್ ರಾಜಕಾರಣಿ. ನಮ್ಮ ನೋವು ಅವ್ರಿಗೆ ಅರ್ಥ ಆಗಿತ್ತು ಅಂತ ತಿಳ್ಕೊಂಡಿದ್ದೀನಿ. ನಾನು ಎಲ್ಲಿಂದನೂ ಬಂದಿರ್ತಕ್ಕಂಥ ಕಾರಜೋಳನ ನಾನು ಬೇರೆ ಏನೂ ಮಾತಾಡೋದಿಲ್ಲ. ಅವರೇ ನಮಗೆ ಎಲೆಕ್ಷನ್ ನಿಂತ್ಕ, ಮಗನ ನಿಲ್ಲಿಸು, ನಾವು ಸಪೋರ್ಟ್ ಮಾಡೋಣ ಅಂತ ಕಳೆದ ಚುನಾವಣೆಗೆ ನಾನು ಸ್ವಲ್ಪ ಪರವಾಗಿ ಬಂದಾಗೂ ಹೇಳಿದರು, ನಂತರನೂ ಹೇಳಿದರು. ಅದಕ್ಕೆ ನೀನು ಬಂದಿದ್ದು ಸರಿ ಏನಪ್ಪ ಅಂತ ಕೇಳಿದ್ದೀನಿ. ಅವ್ರೇನು ಹೇಳ್ತಾರೆ ನೋಡೋಣ, ನಮ್ಮ ಹೈಕಮಾಂಡ್ ಮತ್ತೆ ತಿಳಿಸ್ತೀನಿ, ಅವ್ರೇನು ನಿರ್ಧಾರ ತಗೊಂತಾರೆ.
ಇಲ್ಲಿವರೆಗೆ ಯಾರಾದರೂ ಮಾತಾಡಿದಾರೆ ಸರ್? ಸಂತೋಷ್ ಅವ್ರು ಯಾರಾದರೂ ನಿಮ್ಮ ಜೊತೆ ಸಂಪರ್ಕ ಮಾಡಿದಾರೆ
ನಾನು ಹೇಳಿದ್ದು ಅರ್ಥ ಆಯ್ತಾ? ನನ್ನ ಕಾರ್ಯಕರ್ತ ನನ್ನ ಮುಖ್ಯ. ನಾನು ಯಾರು ಮಾತಾಡಿದ್ರು ಮಾತಾಡಿಲ್ದಿದ್ರು ನಾನೇನು ಮಾತಾಡೋದಿಲ್ಲ. ಈಗ ತಮ್ಗೆ ಆಮೇಲೆ ನಿರ್ಧಾರ ತಿಳಿಸ್ತೀನಿ.
ಸರ್? ಈಗ ತಾವು ಬಿಜೆಪಿ ಶಾಸಕರಾಗಿದ್ರಿ ಸರ್, ಈಗ ಪಕ್ಷೇತರವಾಗಿ ಮಗನಿಗೆ ನಿಲ್ಲಿಸಿದಾಗ ಪಾರ್ಟಿ ನಿಮ್ಮ ವಿರುದ್ಧ ಆ್ಯಕ್ಷನ್ ತಗೋತ್ತೆ, ಅದಕ್ಕೆ ಸಿದ್ಧರಾಗಿದ್ದೀರ ತಾವು?
ಒಂದು 100 ಮೊದಲೇ ಸಿದ್ಧ ಆಗಿಬಿಟ್ಟಿದ್ದೀನಿ. ಅವ್ರು ತಗೊಳೋದಕ್ಕಿಂತ ಮುಂಚೆ ಸಿದ್ಧ ನನಗೆ.
ಪಕ್ಷ ಬಿಡ್ಲಿಕ್ಕೂ ತಯಾರಾಗಿದ್ದೀರಿ?
ನನಗೆ ನನ್ನ ಪಕ್ಷ ಬಿಡೋದಕ್ಕೆಲ್ಲ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾನು ಮೊದಲೇ ಸಿದ್ಧ ಆಗಿದ್ದೀನಿ ಅಂತ ಹೇಳ್ಬಿಟ್ಟೆ. ಮೊದಲೇ ಸಿದ್ಧ ಆಗಿದ್ದೀನಿ ನಾನು. ನಮ್ಮ ಜನರ ಮುಖ್ಯ ಹೊರತು ನನಗೆ ಯಾವುದೋ ಪಕ್ಷ ಅವರು ತೀರ್ಮಾನ ಏನು ಮಾಡ್ತಾರೆ ಅದು ಮುಖ್ಯ ಅಲ್ಲ. ಅವ್ರು ಅದಕ್ಕೆ ಸಿದ್ಧ ಅಂದರೆ ಸಿದ್ಧ ಇಲ್ದಲ್ಲಿ ಇಷ್ಟೆಲ್ಲ ಮಾಡ್ತೀನಾ? ಆ ಥರ
2ನೇ ತಾರೀಕುವರೆಗೂ ಕಾದು 3ನೇ ತಾರೀಕು ನಾಮಿನೇಷನ್ ಮಾಡ್ತೀರಿ?
ಕಾಯೋದಿಲ್ಲ.
3ನೇ ತಾರೀಕು ನಾಮಿನೇಷನ್ ಮಾಡ್ತೀರಿ?
ನಾವು ನಾಮಿನೇಷನ್ ಮಾಡ್ಬೇಕಂತ ನಾವು ಆಲೋಚನೆ ಮಾಡಿದ್ವಿ. ನಾವು ನನಗೂ ಕೂಡ ಇಂಟರ್ನಲ್ ಆಗಿ ನಮ್ಮ ಮುಖಂಡರಿದ್ದಾರೆ, ಅವ್ರ ಹತ್ರ ಮತ್ತೊಂದು ಸರಿ ಮಾತಾಡಿ ತೀರ್ಮಾನ.
Okay, thank you.
okay.
ನಾವಂತೂ ಯೋಚಿಸಿಯೇ ಈ ನಿರ್ಧಾರಕ್ಕೆ ಬಂದಿದ್ದು. ನಮಗೆ ನೋವಾಗಿದೆ, ಅನ್ಯಾಯವಾಗಿದೆ. ಬಿಜೆಪಿ ಟಿಕೆಟ್ ನೀಡುವುದಾಗಿ ಹೇಳಿ ಇದೀಗ ಯಾರೋ ಮಾತು ಕೇಳಿಕೊಂಡು ಟಿಕೆಟ್ ತಪ್ಪಿಸಿರುವುದು ಸರಿಯಲ್ಲ ಎಂದು ಪಕ್ಷದ ನಿಲುವಿನ ವಿರುದ್ಧ ತಂದೆ ಮಗ ಇಬ್ಬರು ಸೆಟೆದು ನಿಂತಿದ್ದಾರೆ. ಇದಿಷ್ಟೇ ಅಲ್ಲ, ಭವಿಷ್ಯದಲ್ಲಿ ದಲಿತ ಕೂಟದಲ್ಲಿ ಮುಖ್ಯಮಂತ್ರಿಯಾಗುವ ಅವಕಾಶವಿದ್ದ ಕಾರಜೋಳ ಅದ್ಯಾಕೆ ಈ ತೀರ್ಮಾನಕ್ಕೆ ಬಂದ್ರೋ ಎನ್ನುವ ಮೂಲಕ ಯಡಿಯೂರಪ್ಪ ಉರುಳಿಸಿರುವ ದಾಳದ ಹಿಂದಿನ ಮರ್ಮವನ್ನ ಕೆಣಕಿದ್ದಾರೆ. ಅದೇನೇ ಇರಲಿ, ಕೋಟೆನಾಡಿನ ಈ ಬಿಜೆಪಿಯ ಒಳಬೇಗುದಿ ಕಡಿಮೆಯಾಗುತ್ತೋ ಅಥವಾ ಫಲಿತಾಂಶದ ಮೇಲೆ ಪರಿಣಾಮ ಬೀರುತ್ತೋ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.